ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕಾರ್ಮಿಕ ಇಲಾಖೆ, ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಕಾರ್ಮಿಕ ಇಲಾಖೆಯಿಂದ ಅನುಷ್ಠಾನಗೊಳಿಸುತ್ತಿರುವ ಯೋಜನೆಗಳ ಕುರಿತು ನಾನು ನಿಮಗೆ ಸಮಗ್ರವಾದ ಮಾಹಿತಿಯನ್ನು ನೀಡುತ್ತೇನೆ. ಆ ಮಾಹಿತಿಯ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಒಂದು ಮಂಡಳಿ ಇತ್ತು. ಅದರ ಅಡಿಯಲ್ಲಿ ನಾವು ಅನೇಕ ಯೋಜನೆಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡುತ್ತಿದ್ವಿ. ತಮಗೆ ಈಗಾಗಲೇ ಆ ಮಂಡಳಿಯಿಂದ ಜಾರಿಗೊಳಿಸುತ್ತಿರುವ ಯೋಜನೆಗಳ ಕುರಿತು ಮಾಹಿತಿ ಇದೆ. ಅದೇ ರೀತಿಯಾಗಿ ಆ ಕಟ್ಟಡ ಕಾರ್ಮಿಕರಿಗಷ್ಟೇ ಅಲ್ಲದೆ ಈಗ ಅದೇ ಮಂಡಳಿಯ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ ಮತ್ತೊಂದು ಮಂಡಳಿಯನ್ನು ಜಾರಿಗೆ ತಂದಿದ್ದಾರೆ. ಸೊ ಮತ್ತು ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತೇಳಿ ಅದು ಒಂದು ಮಂಡಳಿಯನ್ನು ಜಾರಿಗೆ ತಂದಿದ್ದಾರೆ. ಈ ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿಯ ಅಡಿಯಲ್ಲಿ ಒಂದು ಎರಡು ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ, ಮತ್ತೊಂದು ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ ಅಂತೇಳಿ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ. ಈ ಮಂಡಳಿ ಯಾರಿಗೋಸ್ಕರ ಜಾರಿಗೆ ತಂದಿದ್ದಾರಪ್ಪ ಅಂತಂದ್ರೆ ಸಾರಿಗೆ ಕಾರ್ಮಿಕರು. ಸಾರಿಗೆ ಕಾರ್ಮಿಕರಂದ್ರೆ ಯಾರ್ಯಾರಪ್ಪ? ಡ್ರೈವರ್ ಆಗಿರಲಿ, ಕಂಡಕ್ಟರ್ ಆಗಿರಲಿ, ಕ್ಲೀನರ್ ಆಗಿರಲಿ, ವೀಲಿಂಗ್ ಮಾಡೋರಾಗಿರಲಿ, ಪಂಕ್ಚರ್ ಹಾಕೋರಾಗಿರಲಿ, ಅದೇ ರೀತಿಯಾಗಿ ವಾಹನದ ಹೊರಕವಚ ನಿರ್ಮಾಣ ಘಟಕದಲ್ಲಿ ಟಿಂಕರಿಂಗ್ ಕೆಲಸ ಮಾಡೋರಾಗಿರಲಿ, ಸುಮಾರು ಈ ಕ್ಷೇತ್ರದಲ್ಲಿ 40 ಲಕ್ಷ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ ಅಂತೇಳಿ ಸಮೀಕ್ಷೆಯಿಂದ ಗೊತ್ತಾಗಿದೆ. ಇವರ ಎಲ್ಲರ ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆಗಾಗಿ ಒಂದಿಷ್ಟು ಯೋಜನೆಗಳನ್ನು ಜಾರಿಗೆಗೊಳಿಸಲಾಗುತ್ತಿದೆ. ಮೊದಲನೇದಾಗಿ ಇವೆಲ್ಲ ಯೋಜನೆಗಳು ತಮಗೆ ಸಿಗಬೇಕಂದರೆ ಒಂದು ಸ್ಮಾರ್ಟ್ ಕಾರ್ಡನ್ನು ಪಡೆದುಕೊಳ್ಳಬೇಕು. ಅದನ್ನು ನೀವು ಸ್ಮಾರ್ಟ್ ಕಾರ್ಡನ್ನು ಪಡೆದುಕೊಳ್ಳಬೇಕಾ ಬೇಕಂದ್ರೆ ಏನು ಮಾಡ್ಬೇಕಂತಂದರೆ, ಮೊದಲನೇದಾಗಿ ತಾವು 18ರಿಂದ 60 ವರ್ಷದ ಒಳಗಿನವರಾಗಿರಬೇಕು. ನೀವು ಕರ್ನಾಟಕ ರಾಜ್ಯದವರಾಗಿರಬೇಕು. ESI ಮತ್ತು PF ಪಾವತಿದಾರರು ಆಗಿರಬಾರದು. ಆಮೇಲೆ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಕ್ಕೆ ಏನೇನು ಬೇಕಂದ್ರೆ, ನಿಮ್ಮದೊಂದು ಡ್ರೈವಿಂಗ್ ಲೈಸೆನ್ಸು, ಮತ್ತೊಂದು bank passbook, Aadhaar card, ration card, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಇದಕ್ಕೆ ನೋಂದಣಿಗೆ 50 ರೂಪಾಯಿ ಶುಲ್ಕವಿರುತ್ತೆ. ಈ ನೋಂದಣಿ 3 ವರ್ಷಗಳ ಅವಧಿವರೆಗಿರುತ್ತೆ. ಮತ್ತೆ 3 ವರ್ಷ ಆದಮೇಲೆ ಮತ್ತೆ 50 ರೂಪಾಯಿ ತುಂಬಿಕೇಸಿ ಮತ್ತೆ ರಿನ್ಯೂವಲ್ ಮಾಡ್ಕೋಬೇಕು. ನೀವು ಈ ಸ್ಮಾರ್ಟ್ ಕಾರ್ಡನ್ನು ಪಡೆದುಕೊಂಡ್ರೆ ನಿಮಗೆ ಸಿಗ್ತಕ್ಕಂಥ ಸೌಲಭ್ಯಗಳಂತಂದರೆ, ಒಂದು ಅಪಘಾತ ಪರಿಹಾರ ಸೌಲಭ್ಯ ಅಂತೇಳಿ.
ನಿಮಗೆ ಆಕ್ಸಿಡೆಂಟಲ್ ಡೆತ್ ಆದರೆ 5 ಲಕ್ಷ ರೂಪಾಯಿಗಳವರೆಗೆ ನಿಮಗೆ ಅನುದಾನವನ್ನು, ಧನ ಸಹಾಯವನ್ನು ನೀಡುತ್ತಾರೆ. ಆಕ್ಸಿಡೆಂಟಲ್ ವೈಲ್ ನೀವು ಡ್ರೈವಿಂಗ್ ಮಾಡುವಾಗಲಿ, ಪಂಕ್ಚರ್ ಹಾಕುವಾಗಲಿ, ಏನಾದ್ರು ಆಗಿ ಆಕ್ಸಿಡೆಂಟಲ್ ಡೆತ್ ಆದರೆ 5 ಲಕ್ಷ ರೂಪಾಯಿವರೆಗೂ ಸಿಗುತ್ತೆ. ಅಥವಾ ನೀವು ಒಂದು ವೇಳೆ ಆಕ್ಸಿಡೆಂಟ್ ಆಗಿ ನೀವು ಇಂಜೂರ್ಡ್ ಆದರೆ ನಿಮಗೆ ನಿಮ್ಮ ದುರ್ಬಲತೆಯ ಆಧಾರದ ಮೇಲೆ 2 ಲಕ್ಷ ರೂಪಾಯಿವರೆಗೂ ಧನ ಸಹಾಯವನ್ನು ನೀಡುತ್ತಾರೆ. ಅದೇ ರೀತಿಯಾಗಿ ನೀವು ಹಾಸ್ಪಿಟಲೈಸ್ಡ್ ಏನಾದರೂ ಆದರೆ, 15 ದಿನಗಳಿಗಿಂತ ಕಡಿಮೆ ಅವಧಿಗೆ ನೀವೇನಾದರೂ ಆಸ್ಪತ್ರೆಯಲ್ಲಿ ನೀವು ಅಲ್ಲಿದ್ದರೆ ಅಂದ್ರೆ 50,000 ರೂಪಾಯಿವರೆಗೂ ಧನ ಸಹಾಯವನ್ನು ನೀಡುತ್ತಾರೆ. ಅದೇ ರೀತಿಯಾಗಿ 50 ದಿನಗಳಿಗಿಂತ ಹೆಚ್ಚಾಗಿ ನೀವೇನಾದರೂ ಹಾಸ್ಪಿಟಲೈಸ್ಡ್ ಆಗಿದ್ದರೆ ಅಂದರೆ ನೀವು 1 ಲಕ್ಷದವರೆಗೂ ಅಥವಾ ನಿಖರ ಆಸ್ಪತ್ರೆ ವೆಚ್ಚ, ಇವುಗಳಲ್ಲಿ ಯಾವುದು ಕಡಿಮೆಯೋ ಅವು ಅದನ್ನು ನೀಡುತ್ತಾರೆ. ಅದೇ ರೀತಿಯಾಗಿ ನ್ಯಾಚುರಲ್ ಡೆತ್ ಏನಾದರೂ ಆಯ್ತಂದರೆ 25,000 ರೂಪಾಯಿಗಳವರೆಗೂ ಧನ ಸಹಾಯವನ್ನು ನೀಡುತ್ತಾರೆ. ಅದೇ ರೀತಿಯಾಗಿ ಶೈಕ್ಷಣಿಕ ಧನ ಸಹಾಯ ಅಂತೇಳಿ ನೀವು ಒಂದನೇ ತರಗತಿಯಿಂದ ಅಪ್ ಟು PG ಡಿಪ್ಲೊಮೋವರೆಗೂ ಕೂಡ ಸ್ಕಾಲರ್ಶಿಪ್ ಇರುತ್ತೆ. ಅದು 1,000 ರೂಪಾಯಿಂದ ಹಿಡಿದು ಮ್ಯಾಕ್ಸಿಮಮ್ ಒಂದು 25,000 ರೂಪಾಯಿವರೆಗೂ ಕೂಡ ಸ್ಕಾಲರ್ಶಿಪ್ ವ್ಯವಸ್ಥೆ ಇರುತ್ತೆ. ಅದೇ ರೀತಿಯಾಗಿ ಹೆರಿಗೆ ಭತ್ಯೆ ಅಂತೇಳಿ ಫಲಾನುಭವಿಯ ಮೊದಲ ಎರಡು ಹೆರಿಗೆಗಳಿಗೆ ಸೀಮಿತಗೊಂಡಂತೆ 10,000 ರೂಪಾಯಿಯನ್ನು ನೀಡ್ತಾರೆ. ಸೊ ನೀವು ಇವೆಲ್ಲ ಯೋಜನೆಗಳು ಬೇಕಂದ್ರೆ ನಿಮ್ಗೆ ಇದು ಏನಂದರೆ, ನೀವು ಅಪಘಾತ ಪರಿಹಾರಕ್ಕಾಗಿ ಅಪಘಾತ ಸಂಭವಿಸಿದ ಒಂದು ವರ್ಷದೊಳಗಾಗಿ ಅಪ್ಲಿಕೇಶನನ್ನು ಸಲ್ಲಿಸಬೇಕು. ಅದೇ ರೀತಿಯಾಗಿ ಸಹಜ ಮರಣ ಪ್ರಕರಣಗಳಲ್ಲಿ ಮರಣ ದಿನಾಂಕದಿಂದ 6 ತಿಂಗಳೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅದೇ ರೀತಿಯಾಗಿ ಮಂಡಳಿಯಿಂದ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಕರೆದಾಗ ಆವಾಗ ನೀವು ಅಪ್ಲಿಕೇಶನನ್ನು ಹಾಕಿ ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಳಬಹುದು. ಇಷ್ಟು ಈ ನಮ್ಮ ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿಯ ಮಂಡಳಿಯ ಕುರಿತು. ಅದೇ ರೀತಿಯಾಗಿ ಇನ್ನೊಂದು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ. ಇದರ ಅಡಿಯಲ್ಲಿ ಒಂದು ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ ಅಂತೇಳಿ ಒಂದು ಯೋಜನೆ ಜಾರಿಗೆ ತರ್ತಿದ್ದಾರೆ. ಇದು ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ ಯಾರಿಗಪ್ಪ ಅಂತಂದ್ರೆ ಅಸಂಘಟಿತ ಕಾರ್ಮಿಕರಿಗೆ. ಅಸಂಘಟಿತ ಕಾರ್ಮಿಕರು ಯಾರು? ನಿಮ್ಗೆ ಈಗಾಗಲೇ ಗೊತ್ತಿರುತ್ತಾ, ಯಾರು ESI ಮತ್ತು PF ಅನ್ನು ಹೊಂದಿರೋದಿಲ್ಲವೋ ಅಂಥವರು. ಅದೇ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಈಗ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಅವರಿಗೆ ಏನೂ ಭದ್ರತೆನೇ ಇರಂಗಿಲ್ಲ. ಸೊ ಇಂಥವ್ರಿಗೂ ಕೂಡ ಒಂದು ಅನುಕೂಲ ಆಗಲಿ ಅಂತೇಳಿ ಈ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆಯನ್ನು ತಂದಿರ್ತಾರೆ. ಸೊ ಇದನ್ನು ನೀವು ಪಡ್ಕೋಬೇಕಂತಂದ್ರೆ ಇದು ಸೇಮು, 18ರಿಂದ 60 ವರ್ಷದ ಒಳಗಾಗಿರಬೇಕು, ESI PF ಪಾವತಿದಾರರಾಗಿರಬಾರದು ಮತ್ತು ಒಂದು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಬೇಕು, ಒಂದು ಆಧಾರ್ ಕಾರ್ಡ್ ಬೇಕು, ಅದೇ ರೀತಿಯಾಗಿ ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಬೇಕು. ಸೊ ಇವೆಲ್ಲವುಗಳನ್ನು ಪಡೆದುಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ನಿಮ್ಗೆ ಅರ್ಜಿ ಸಲ್ಲಿಸಿದ ನಂತರ ಒಂದು ಸ್ಮಾರ್ಟ್ ಕಾರ್ಡ್ ಬರುತ್ತೆ. ನೀವು ಇದನ್ನು ಸ್ಮಾರ್ಟ್ ಕಾರ್ಡ್ ಯಾರ್ಯಾರು ಪಡ್ಕೋಬಹುದಪ್ಪ ಅಂತಂದ್ರೆ, ಟೋಟಲ್ 91 ವರ್ಗದ ಅಸಂಘಟಿತ ಕಾರ್ಮಿಕರು ಈ ಸ್ಮಾರ್ಟ್ ಕಾರ್ಡನ್ನು ಪಡೆದುಕೊಳ್ಬೋದು. ಫಾರ್ ಎಕ್ಸಾಂಪಲ್ ಯಾರ್ಯಾರಪ್ಪ ಅಂದ್ರೆ ಹಮಾಲರಾಗಿಲ್ರಿ, ಟೈಲರ್ಗಳು, ಅಗಸರು, ಚಿಂದೆಯವರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರಾಗಿರಲಿ, ಸ್ವತಂತ್ರ ಲೇಖನ ಬರಹಗಾರರಾಗಿರಲಿ, ಬೀಡಿ ಕಾರ್ಮಿಕರಾಗಿರಲಿ, ಕೇಬಲ್ ಕಾರ್ಮಿಕರಾಗಿರಲಿ, ಬಿದಿರು ವೃತ್ತಿಯಲ್ಲಿ ತೊಡಗಿರೋ ಮೇದಾರರಾಗಿರಲಿ, ಅದೇ ರೀತಿಯಾಗಿ ಮ್ಯಾಟ್ ತಯಾರಿಸೋರಾಗಿರಲಿ, ಬೈಸಿಕಲ್ ರಿಪೇರಿ, ಅದೇ ರೀತಿಯಾಗಿ ವಾದ್ಯವೃಂದ ವೃತ್ತಿ ಮಾಡೋರಾಗಿರಲಿ, ವೆಲ್ಡಿಂಗ್ ಕೆಲಸ ಮಾಡುವವರು ಆಗಿರಲಿ, ಕುರಿ ಸಾಕಾಣಿಕೆ ಮಾಡುವವರು ಆಗಿರಲಿ, ಕತ್ತಿ ತಯಾರಿಕೆ, ಅಲೆಮಾರಿ ಪಶುಪಾಲಕರು, ಇದೇ ರೀತಿಯಾಗಿ ಟೋಟಲ್ 91 ವರ್ಗದ ಅಸಂಘಟಿತ ಕಾರ್ಮಿಕರಿಗೆ ಈ ಸ್ಮಾರ್ಟ್ ಕಾರ್ಡನ್ನು ನೀಡಲಾಗುತ್ತಿದೆ. ನೀವು ಈ ಸ್ಮಾರ್ಟ್ ಕಾರ್ಡನ್ನು ಪಡೆದುಕೊಂಡರೆ ನಿಮಗೆ ಸಿಗ್ತಕ್ಕಂಥ ಸೌಲಭ್ಯಗಳೇನಂತಂದರೆ, ಒಂದು ಅಪಘಾತ ಪರಿಹಾರ ಸೌಲಭ್ಯ ಅಂತೇಳಿ. ನಿಮಗೆ ಆಕ್ಸಿಡೆಂಟಲ್ ಡೆತ್ ಆದರೆ ನಿಮ್ಮ ನಾಮನಿರ್ದೇಶಕರಿಗೆ 1 ಲಕ್ಷದವರೆಗೂ ಧನ ಸಹಾಯ ಸಿಗುತ್ತದೆ. ಅದೇ ರೀತಿಯಾಗಿ ಆಕ್ಸಿಡೆಂಟ್ದಿಂದಾಗಿ ಭಾಗಶಃ ಅಥವಾ ಸಂಪೂರ್ಣ ದುರ್ಬಲತೆಯನ್ನು ಹೊಂದಿದರೆ ನಿಮಗೆ ಶೇಕಡಾವಾರನ್ನು ಆಧರಿಸಿ 1 ಲಕ್ಷದವರೆಗೂ ಕೂಡ ಧನ ಸಹಾಯ ಸಿಗುತ್ತೆ. ಅದೇ ರೀತಿಯಾಗಿ ನಿಮಗೆ ಆಕ್ಸಿಡೆಂಟ್ ಆಗಿ ನೀವು ಹಾಸ್ಪಿಟಲೈಸ್ಡ್ ಆದರೆ ಅಂದರೆ ನಿಮಗೆ 50,000 ರೂಪಾಯಿಗಳವರೆಗೆ ನಿಮಗೆ ಆಸ್ಪತ್ರೆಯ ವೆಚ್ಚವನ್ನು ಮರುಪಾವತಿ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಸಹಜ ಮರಣ ಏನಾದರೂ ಹೊಂದಿದರೆ 10,000 ರೂಪಾಯಿಗಳವರೆಗೂ ಧನ ಸಹಾಯ ಸಿಗುತ್ತೆ. ನೀವು ಇದನ್ನು ಕ್ಲೇಮ್ ವಿಧಾನ ಯಾವ ರೀತಿ ಅಂತಂದರೆ, ಅಪಘಾತ ಪರಿಹಾರಕ್ಕಾಗಿ ಅಪಘಾತ ಸಂಭವಿಸಿದ ಒಂದು ವರ್ಷದೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅದೇ ರೀತಿಯಾಗಿ ಸಹಜ ಮರಣ ಪ್ರಕರಣಗಳಲ್ಲಿ ಸಹಜ ಮರಣ ಹೊಂದಿದ ನಂತರ 6 ತಿಂಗಳ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಇಷ್ಟು ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ ಕುರಿತು. ಅದೇ ರೀತಿಯಾಗಿ ಇದೇ ನಮ್ಮ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ಇನ್ನೊಂದು ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಅದು ಯಾವುದಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ. ಈಗ ನಿಮಗೆ ಗಿಗ್ ಅಂದರೆ, ಈಗ ಗಿಗ್ ಕಾರ್ಮಿಕರಂದ್ರೆ ಯಾರು? ಗಿಗ್ ಕಾರ್ಮಿಕರು ಅಂತಂದರೆ ಇವಾಗ ನಾವಿವಾಗ ಆನ್ಲೈನಲ್ಲಿ ಏನು ನಾವು ಆರ್ಡರ್ ಮಾಡ್ತೀವಲ್ಲ, ಫಾರ್ ಎಕ್ಸಾಂಪಲ್ ಆಗಿ ಒಂದಿಷ್ಟು ಕಂಪ್ನಿಗಳು ಝೊಮ್ಯಾಟೊ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ಅಮೆಜಾನ್ ಆಗಲಿ, ನಾವೇನು ಇವಾಗ ನಾವು ಡ್ರೆಸ್ ಆಗಲಿ, ಮೊಬೈಲ್ ಆಗಲಿ, ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ನಾವೇನು ಆರ್ಡರ್ ಮಾಡ್ತೀವಲ್ಲ, ಅದನ್ನೇನು ನಮಗೆ ಇಲ್ಲಿ ನಮ್ಮ ಮನೆ ಬಾಗಿಲಿಗೆ ಏನು ಅದನ್ನು ತಂದು ಮುಟ್ಟಿಸ್ತಾರಲ್ಲ, ಅವೆಲ್ಲ ಕಾರ್ಮಿಕರಿಗೆ ಇದೊಂದು ಯೋಜನೆಯನ್ನು ಜಾರಿಗೆಗೊಳಿಸಲಾಗುತ್ತಿದೆ. ಇದಕ್ಕೂ ಕೂಡ ಒಂದು ನೀವು ನೋಂದಣಿಯನ್ನು ಮಾಡ್ಕೋಬೇಕು. ನೋಂದಣಿಯನ್ನು ಮಾಡಿಕೊಂಡು ಸ್ಮಾರ್ಟ್ ಕಾರ್ಡನ್ನು ಪಡೆದುಕೊಳ್ಳಬೇಕು. ನೀವು ಈ ಕಾರ್ಡನ್ನು ಪಡೆದುಕೊಂಡ್ರೆ ಇದರಿಂದ ದೊರಕುವ ಸೌಲಭ್ಯಗಳೇನಂತಂದರೆ, ಅಪಘಾತದಿಂದ ಮರಣ ಹೊಂದಿದಲ್ಲಿ ವಿಮಾ ಪರಿಹಾರವಾಗಿ 2 ಲಕ್ಷಗಳ ರೂಪಾಯಿವರೆಗೆ ಧನ ಸಹಾಯವನ್ನು ನೀಡುತ್ತಾರೆ. ಹಾಗೂ ಜೀವ ವಿಮಾ ರೂಪಾಯಿಗಳು 2 ಲಕ್ಷ ಸೇರಿ ಒಟ್ಟಾರೆ ಒಟ್ಟು 4 ಲಕ್ಷ ರೂಪಾಯಿಗಳನ್ನು ನೀಡಲಾಗುತ್ತದೆ. ಅಪಘಾತದಿಂದ ಮರಣ ಹೊಂದಿದರೆ 4 ಲಕ್ಷ ರೂಪಾಯಿ ಬರುತ್ತದೆ. ಅದೇ ರೀತಿಯಾಗಿ ಅಪಘಾತದಿಂದ ಶಾಶ್ವತ ದುರ್ಬಲತೆ ಹೊಂದಿದ್ದಲ್ಲಿ 2 ಲಕ್ಷ ರೂಪಾಯಿಗಳವರೆಗೆ ಧನ ಸಹಾಯ ನೀಡಲಾಗುತ್ತದೆ. ಮತ್ತು ಆಸ್ಪತ್ರೆ ವೆಚ್ಚ ಮರುಪಾವತಿ ಮಾಡ್ತಾರೆ. ನೀವು ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲೈಸ್ಡ್ ಆದರೆ 1 ಲಕ್ಷದ ರೂಪಾಯಿವರೆಗೂ ಕೂಡ ನಿಮ್ಮ ಆಸ್ಪತ್ರೆಯ ವೆಚ್ಚವನ್ನು ಮರುಪಾವತಿ ಮಾಡಲಾಗುತ್ತದೆ.
ಇದು ಈ ನಮ್ಮ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ಇನ್ನೊಂದು ಉತ್ತಮವಾದ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಅದು ಯಾವುದಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯ ದಿನಪತ್ರಿಕೆ ವಿತರಣಾ ಕಾರ್ಮಿಕರ ಅಪಘಾತ ಪರಿಹಾರ ಮತ್ತು ವೈದ್ಯಕೀಯ ಸೌಲಭ್ಯ ಯೋಜನೆ ಅಂತೇಳಿ. ಈ ಸೌಲಭ್ಯಕ್ಕೆ ಯಾವ ಕಾರ್ಮಿಕರು ಅರ್ಹರಾಗ್ತಾರಪ್ಪ ಅಂತಂದರೆ, ಡೈಲಿ ಪತ್ರಿಕೆಯನ್ನು ವಿತರಣೆ ಮಾಡುವವರಾಗಿರಲಿ, ಅದೇ ರೀತಿಯಾಗಿ TV ಚಾನಲ್ದವರಾಗಿರಲಿ, ಆಮೇಲೆ ಕೇಬಲ್ ಕನೆಕ್ಷನ್ ಕೊಡೋರಾಗಿರಲಿ, ಇವರೆಲ್ಲರೂ ಕೂಡ ಈ ಯೋಜನೆಯ ಸದ್ಬಳಕೆಯನ್ನು ಮಾಡಿಕೊಳ್ಳಬಹುದು. ಇದರಿಂದ ನಿಮಗೆ ದೊರಕುವಂಥ ಸೌಲಭ್ಯಗಳಪ್ಪ ಅಂತಂದ್ರೆ, ಅಪಘಾತದಿಂದ ಮೃತಪಟ್ಟರೆ 2 ಲಕ್ಷದವರೆಗೂ ಧನಸಹಾಯ ಸಿಗುತ್ತೆ. ಅದೇ ರೀತಿಯಾಗಿ ಅಪಘಾತದಿಂದ ಶಾಶ್ವತ ದುರ್ಬಲತೆಯನ್ನೇನಾದರೂ ಹೊಂದಿದರೆ, ನೀವೇನಾದರೂ ಫಿಸಿಕಲಿ ಚಾಲೆಂಜ್ಡ್ ಏನಾದರೂ ಆದರೆ ನಿಮಗೆ 2 ಲಕ್ಷ ರೂಪಾಯಿವರೆಗೂ ಧನ ಸಹಾಯವನ್ನು ನೀಡಲಾಗುತ್ತದೆ. ಸೊ ನೀವು ಅಪಘಾತ ಅಥವಾ ಮಾರಣಾಂತಿಕ ಕಾಯಿಲೆ ಅಥವಾ ಗಂಭೀರ ಅನಾರೋಗ್ಯಕ್ಕೆ ಒಳಗಾದಲ್ಲಿ ನಿಮಗೆ, ನೀವು ಆಸ್ಪತ್ರೆಗೆ ಹೋದರೆ ನಿಮಗೆ 1 ಲಕ್ಷದವರೆಗೂ ಕೂಡ ನಿಮ್ಮ ಆಸ್ಪತ್ರೆಯ ವೆಚ್ಚವನ್ನು ಮರುಪಾವತಿ ಮಾಡಲಾಗುತ್ತದೆ. ಇದೆಲ್ಲ ಕೂಡ ನಮ್ಮ ಕಾರ್ಮಿಕ ಇಲಾಖೆಯಿಂದ ಅನುಷ್ಠಾನಗೊಳಿಸುತ್ತಿರುವ ಪ್ರಮುಖವಾದ ಯೋಜನೆಗಳಾಗಿವೆ. ಇದೇ ಬರುವ ಸೆಪ್ಟೆಂಬರ್ 16ನೇ ತಾರೀಕಿನಂದು ದಾನಮ್ಮ ದೇವಿ ಟೆಂಪಲ್, ಮುಧೋಳ್ ರನ್ನ ಕ್ರೀಡಾಂಗಣ ಪಕ್ಕದಲ್ಲಿ ನಾವು ಒಂದು ಕ್ಯಾಂಪನ್ನು, ಉಚಿತವಾಗಿ ನೋಂದಣಿಯನ್ನು ಮಾಡುವ ಒಂದು ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಕಾರ್ಮಿಕರು ಬಂದು ಉಚಿತವಾಗಿ ಈ ನೋಂದಣಿಯನ್ನು ಮಾಡಿಕೊಂಡು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ತೆ.